ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಚಲಪತಿಯವರೇ ಹೋಗೋಣ್ವಾ ಎನ್ನುತ್ತಾ ಪುಟಾಣಿ ಜೊತೆಗೆ ಆಟವಾಡ್ತಿದ್ದ ಅಜ್ಜನ ಬಳಿ ಬಂದವನನ್ನು ನೋಡಿ, ಯಾವಾಗಲೂ ಕುದುರೆ ಮೇಲೆ ಬಂದಿರ್ತಾನೆ, ನಮ್ಮ ಮನೇಲಿ ಇದೇ ವಯಸ್ಸಿನ ಲಡ್ಡುಗಳಿರ್ಬೇಕಿತ್ತು, ನೀನೇ ದಯೆ ತೋರಿಲ್ಲ, ನಾನೇನು ಮಾಡಲಿ ಎಂದು ಅಲ್ಲೂ ತ್ರಿಶೂಲ್ಮಾನ ಹರಾಜಾಕಿದ್ರು ಅಜ್ಜ. ಚಲಪತಿಯವರೇ ಜಾಸ್ತಿ ಆಯಿತು ನಿಮ್ಮದು, ಹಾಗಾದರೆ ನೀವಿಲ್ಲೇ ಈ ಲಡ್ಡು ಜೊತೆಗೆ ಇರಿ ಎಂದು ಸಿಡುಕುತ್ತಾ ಹೊರನಡೆದ. ಆತ ಹೊರನಡೆದ ಕೂಡಲೇ ಎದ್ದು ನಿಲ್ಲುವ ಅಜ್ಜ, ಲಡ್ಡು ಮತ್ತೆ ಬಂದಾಗ ಆಟ ಮುಂದುವರ್ಸೋಣ ಆಯ್ತಾ, ಈಗ ನಾನು ಹೋಗಿ ಬರ್ತೀನಿ ಎಂದವರು ಅವನ ಕೆನ್ನೆಗೆ ಮುತ್ತಿಟ್ಟರು. ತಾತ ಮತ್ತೆ ನಾಳೆ ಬರ್ತೀರಾ ತಾನೇ? ಮುದ್ದು ಮುದ್ದಾಗಿ ಕೇಳಿದ ಚಿಂಟು. ಅವನ ಕೂದಲಲ್ಲಿ ಕೈಯಾಡಿಸಿ, ಖಂಡಿತ ಬರ್ತೀನಿ ಲಡ್ಡು, ಬರ್ತಾ ತಾತ ಏನು ತರಬೇಕು ನಿಂಗೆ ಕೇಳು ಮಗ್ನೆ ಎಂದು ಅಷ್ಟೇ ಮುದ್ದಾಗಿ ಕೇಳಿದವರ ನೋಡಿ, ನನಗೆ ಮೋಟಾರ್ ಗನ್ ಬೇಕು ತಾತ ಎಂದು ಥೇಟ್ ತನ್ನ ಸ್ವಂತ ಅಜ್ಜನ ಬಳಿ ಕೇಳುವ ಹಾಗೆ ಕೇಳ್ತಾನೆ ಚಿಂಟು. ಆಗ ಮುಜುಗರ ಪಡುವ ಶ್ರೇಯಾ ಅವನನ್ನು ತಡೆದು, ತಾತ ಅವನೇನೋ ಕೇಳ್ತಾನೆ, ನೀವು ತಲೆಗೆ ಹಾಕೋಬೇಡಿ ಎಂದು ಮಗನ ಕಡೆ ನೋಡಿ ಸುಮ್ಮನಿರೋ ಎಂದು ಸನ್ನೆ ಮಾಡಿದ್ಲು. ಅವಳಿಗೆ ಈಗಾಗಲೇ ಅವ್ರ ಋಣ ತೀರಿಸೋದು ಹೇಗಪ್ಪ ಅನ್ನೋ ಚಿಂತೆ, ಅದರಲ್ಲಿ ಇವನ್ ಈ ಬೇಡಿಕೆ ಬೇರೆನಾ, ಅದಲ್ಲದೆ ಅತಿ ಆಸೆ ಪಡಬಾರ್ದು ಎನ್ನುವುದು ಅವಳ ಲೆಕ್ಕಾಚಾರ. ಅವಳ ಮಾತಿಗೆ ನಗುವ ಅಜ್ಜ, ಇರಲಿ ಬಿಡಮ್ಮ ಶ್ರೇಯ, ನನ್ನ ಮೊಮ್ಮಗ ಇದ್ದಿದ್ರೆ ಕೊಡಿಸ್ತಿದ್ದೆ ತಾನೆ, ಆ ಭಾಗ್ಯ ನನಗಿಲ್ಲ ಅಂತ ಕೊರಗ್ತಿದ್ದೆ. ಮನೆಯಲ್ಲಿ ಕೆಲಸ ಬರ್ತಿದ್ದವರೆಲ್ಲ ಅವ್ರ ಮಗನಿಗೆ ಮಗಳಿಗೆ ಮಗು ಆಯಿತು ಅಂತ ರಜೆ ಕೇಳುವಾಗ ಬೇಸರ ಮಾಡ್ಕೊಳ್ತಿದ್ದೆ. ಅವರ ಶುಭ ಕಾರ್ಯಕ್ಕೆ ಹೋಗಿ ಕಣ್ಣೊದ್ದೆ ಮಾಡ್ಕೊಂಡು ಬರ್ತಿದ್ದೆ. ಮನೆ ಸುತ್ತ ಮಕ್ಕಳನ್ನ ಕರೆದು ಆಟ ಆಡ್ತಿದ್ದೆ ಎಂದವರು ಲಡ್ಡು ಸಮಕ್ಕೆ ಕೂತು, ಅಲ್ಲಿನ ಮಕ್ಕಳೆಲ್ಲ ದೊಡ್ಡವರಾಗ್ಬಿಟ್ರು, ಆದರೆ ನನ್ನ ಮೊಮ್ಮಗ ಒಬ್ಬ ಮರಿ ಮೊಮ್ಮಗನನ್ನು ಕೊಡಲಿಲ್ಲ. ಈಗ ಪುಟ್ಟ ಲಡ್ಡುವಿಂದ ದಿನಗಳನ್ನು ಕಳೆಯುವ ಅವಕಾಶ ಸಿಕ್ಕಿದೆ, ತಡಿಬೇಡಮ್ಮ ಎಂದವರು ಲಡ್ಡು ಕೆನ್ನೆ ಹಿಂಡಿ, ಮೋಟರ್ ಗನ್ ತಾನೇ ಮಗ್ನೆ, ತರ್ತಾನೆ ಚಲಪತಿ, ಏನೇ ಬೇಕಿದ್ರೂ ಕೇಳು ನನ್ನ, ಆಯ್ತಾ, ನಾನು ನಿನ್ನ ತಾತ ಇದ್ದಂತೆಯೇ ಎಂದು ಮಂಡಿ ಹಿಡಿದು ಮೇಲೇಳಲು ಘಾಸಿ ಪಡುವಾಗ, ತಾತ ಆರಾಮಾಗಿದ್ದೇಳಿ ಎಂದು ಆಕೆಯೇ ಅವಳ ಹೆಗಲು ನೀಡಿ ಮೇಲೆಬ್ಬಿಸಿದಳು. ಆಗ ಬರುವ ತ್ರಿಶೂಲ್ ತನ್ನ ತಾತನಿಗೆ ಸಹಾಯ ಮಾಡ್ತಿದ್ದವಳನ್ನ ನೋಡ್ತಾ ಬಾಗಿಲಲ್ಲಿ ನಿಂತು ಬಿಟ್ಟನು. ಶ್ರೇಯಾಗೆ ಬೇಗ ಮದುವೆ ಆಗಿತ್ತು. ಅವಳ ಸೌಂದರ್ಯಕ್ಕೇನೂ ಕೊರತೆ ಇರಲಿಲ್ಲ. ಮುಖದಲ್ಲಿ ನಗುವಿಲ್ಲ ಎನ್ನುವ ದೂರು ಬಿಟ್ಟರೆ ಅವಳನ್ನು ನೋಡ್ತಿದ್ರೆ ಮತ್ತೆ ಮನಸೆಳೆಯೋ ಸುಂದರಿ. ಆದರೆ ಮದುವೆಯಾಗಿರೋ ಹೆಣ್ಣನ್ನು ಆಸೆ ಕಂಗಳಲ್ಲಿ ನೋಡುವುದು ತಪ್ಪೆನಿಸಿತು ಅವನಿಗೆ. ತನ್ನ ಮುಖಕ್ಕೆ ತಾನೇ ಉಗಿದುಕೊಂಡು, ಲವ್ ಏನೋ ರೋಗ ಬಂದಿದೆ ನಿಂಗೆ, ಯಾರೋ ಬರ್ದಿರುವ ನೋಟ್ಬುಕ್ ಅಂತ ಗೊತ್ತಾದರೂ ಕದ್ದು ನೋಡೋ ಆಸೆ ಯಾಕೋ, ಎಂತೆಂಥ ಟೆಕ್ಸ್ಟ್ ಬುಕ್ ಸಿಕ್ಕಿದ್ರೂ ಅವರನ್ನು ಓದಲಿಲ್ಲ, ಈಗ ಇವಳನ್ನು ಈ ರೀತಿ ಯಾಕೋ ನೋಡ್ತಿದ್ಯಾ ತನ್ನಲ್ಲೇ ಹೇಳ್ಕೊಂಡ.
ಹಾಳಾದ ಮಂಡಿ ನೋವು ಕಣಮ್ಮ, ಸಿಕ್ಕಾಪಟ್ಟೆ ಟಾರ್ಚರ್ ಕೊಡುತ್ತೆ. ಈ ವಯಸ್ಸಲ್ಲಿ ಮಾಮೂಲಿ ಅಲ್ವಾ ಎಂದವರ ಮೊಗದಲ್ಲಿ ನೋವಿನ ಜೊತೆಗೆ ನಗುವಿತ್ತು. ತಾತ ಆರಾಮಾಗಿ ಎಂದು ನಿಲ್ಲಿಸಿ, ಅಪ್ಪ ಗಿಡಮೂಲಿಕೆಗಳಿಂದ ಕೆಲ ಎಣ್ಣೆ ತಯಾರು ಮಾಡಿ ಲೇಪಿಸ್ತಿದ್ರು. ಈ ಬಾರಿ ಅವ್ರ ಜೊತೆ ಮಾತಾಡಿ ಆ ಎಣ್ಣೆ ನಾನೇ ತಯಾರು ಮಾಡಿ ನಿಮಗೆ ಹಚ್ತೀನಿ, ಮಂಡಿ ನೋವು ಕಡಿಮೆ ಆಗತ್ತೆ ಎಂದಳು ಶ್ರೇಯ. ಹೌದಾ ಮಗಳೇ, ಇರಲಿ ಬಿಡು, ನಿನ್ನ ಬಾಯಿಂದ ಇಷ್ಟಾದರೂ ಬಂತಲ್ಲ, ಅದೇ ಖುಷಿ ನನಗೆ. ನಾವು ವಯಸ್ಸಾದವರು ಬಯಸೋದು ಅಂದರೆ ನಾಲ್ಕು ಒಳ್ಳೆ ಮಾತು, ಮಾತಲ್ಲೇ ಗೆದ್ದುಬಿಟ್ಟೆ. ಬರ್ತೀನಿ ಕಣಮ್ಮ ಎಂದವರು ಹೊರಟರು. ಅವಳ ಮಾತು ಮತ್ತು ಅವಳ ಕಾಳಜಿಯನ್ನೇ ನಿಂತು ನೋಡ್ತಿದ್ದವ ಹೊರಗೆ ಹೋಗಿದ್ದ ತ್ರಿಶೂಲ್. ಅಲ್ಲೇ ಇರುವುದು ನೋಡಿದ್ರೆ ಅಜ್ಜ ಮತ್ತೆಲ್ಲಿ ತನ್ನ ಮಾನ ಹರಾಜಾಗ್ತಾರೋ ಎಂದು ಬಾಗ್ಲ ಬಳಿಯಲ್ಲೇ ನಿಂತಿದ್ದ ಮೊಮ್ಮಗನ ನೋಡಿ, ನಡಿಯೋ ಉಡ್ಸಿಂಗ ಹೋಗೋಣ ಎಂದ ಅಜ್ಜ ಮುನ್ನಡೆದರೆ, ಸರಿ ನಡೀರಿ ನೀವು ಎಂದು ಅವರನ್ನ ಮುಂದೆ ಕಳುಹಿಸಿ ತಾನಲ್ಲೇ ನಿಂತ ತ್ರಿಶೂಲ್. ಅಜ್ಜನನ್ನ ಕಳುಹಿಸಿಕೊಡಲು ಬರ್ತಿದ್ದ ಶ್ರೇಯಾಗೆ ಬಾಗ್ಲಲ್ಲೇ ನಿಂತಿದ್ದ ತ್ರಿಶೂಲ್ನ ಕಂಡು ಗಾಬರಿ ಆಯ್ತು. ನಿಂತಲ್ಲೇ ನಿಂತು ಬಿಟ್ಲು. ಅವಳ ಕಡೆಗೆ ಹೆಜ್ಜೆ ಆಗ್ತಾ, ಏನು ನನ್ನ ತಾತನನ್ನ ತುಂಬ ಇಂಪ್ರೆಸ್ ಮಾಡ್ತಿದ್ಯಾ, ಇದರ ಸದುದ್ದೇಶ ಏನಂತ ತಿಳ್ಕೊಳ್ಬೋದಾ ಎಂದ. ಅವನ ಮಾತಿಗೆ ತುಸು ಕೋಪ ಬಂದಿತ್ತು ಅವಳಿಗೆ. ಅಜ್ಜನನ್ನ ನೋಡ್ತಾ ತಮ್ಮವರೇ ಎಂದು ಭಾವಿಸ್ತಿದ್ದಾಳೆ, ಅದು ಬಿಟ್ಟು ಯಾವ ಕೆಟ್ಟ ಉದ್ದೇಶ ಇರಲಿಲ್ಲ. ಆದರೆ ಈತ ಕೇಳಿದ ರೀತಿಗೆ ಬೇಸರ ಆಯಿತು ಅವಳಿಗೆ. ಸದುದ್ದೇಶ ದುರುದ್ದೇಶ ಯಾವುದೂ ಇಲ್ಲ ತ್ರಿಶೂಲ್, ನೀವು ಕೋಪ ಮಾಡ್ಕೊಂಡು ಬಾಯಿಗೆ ಬಂದಿದ್ದು ಮಾತಾಡಬೇಡಿ. ನಾನು ನಿಮ್ಮ ತಾತನ ಯಾಕೆ ಇಂಪ್ರೆಸ್ ಮಾಡಬೇಕು? ಆ ರೀತಿ ಮಾಡೋದ್ರಿಂದ ನನಗೇನು ಲಾಭ ಇದೆ ಎಂದಳು. ಮಾತಲ್ಲಿ ಭಯವಿದ್ದರೂ ಸಮಾಧಾನವಿತ್ತು. ಆದರೆ ಆಗ್ಲೇ ಅವಳು ಅವನನ್ನ ಬೈದದ್ದು ಮರ್ತಿಲ್ಲ ಅವನು. ಲಾಭ ಇಲ್ಲದೆ ನೀವು ಹುಡುಗಿರು ಕೆಲಸ ಮಾಡ್ತೀರಾ, ಕಾಳಜಿ ಮಾಡ್ತೀರಾ, ಅದನ್ನು ನಾನು ನಂಬೇಕಾ? ಬಾ ತೋರಿಸ್ತೀನಿ. ಜಸ್ಟ್ ಆಲಿಮೋನಿಗಾಗಿ ಮದುವೆ ಆಗಿರೋ ಹುಡುಗಿರು ಎಷ್ಟು ಜನ ಭೂಮಿ ಮೇಲಿದ್ದಾರೆ ಅಂತ. ಅಂಥದ್ರಲ್ಲಿ ನೀನು ಯಾರಿಗೋ ಎಣ್ಣೆ ತಯಾರು ಮಾಡಿ ಕಾಲಿಗೆ ಹಚ್ತೀನಿ ಅಂತ ಬೆಣ್ಣೆ ಮಾತಾಡೋದು ನೋಡಿದ್ರೆ ಅರ್ಥ ಆಗಲ್ಲ ಅನ್ಕೊಂಡ್ಯಾ ಎಂದು ವ್ಯಂಗ್ಯವಾಗಿ ನಕ್ಕ. ತುಸು ಬೇಸರದ ಜೊತೆಗೆ ಕೋಪ ಬಂತವಳಿಗೆ. ನೋಡಿ, ನಾನು ನನ್ನ ಮಗನಿಗಾಗಿ ಊರು ಬಿಟ್ಟು ಬೇರೆ ಊರಿಗೆ ಬಂದಿರೋದು, ಅದು ಬಿಟ್ಟು ಯಾವ ಕೆಟ್ಟ ಆಲೋಚನೆಯಿಂದಲ್ಲ. ಅವನಿಗೆ ಒಳ್ಳೆ ಭವಿಷ್ಯ ಕೊಡಬೇಕು, ಅದೇ ನನ್ನ ಉದ್ದೇಶ. ಅದನ್ನು ಎಲ್ರಿಗೂ ವಿವರಿಸಿ ಹೇಳಬೇಕಾಗಿಲ್ಲ ನಾನು ಎಂದು ಆಕೆ ಹೇಳುವ ಮುನ್ನವೇ ಅವಳ ಬಳಿ ಬಂದವ ಅತ್ತಿತ್ತ ಹೋಗದ ಹಾಗೆ ಕೈ ಇಟ್ಟು, ಮತ್ತ್ಯಾಕೆ ವಿವರಣೆ ಕೊಡ್ತಿದ್ಯಾ? ಇದೆಲ್ಲ ಹೇಳ್ತಾ ನನ್ನ ಬಳಿ ಸಿಂಪತಿ ಗಳಿಸೋಕ? ನಿನ್ನ ಬೆಣ್ಣೆ ಮಾತಿಗೆ ಆ ಛಲಪತಿ ಕರಗಬಹುದು, ನಾನಲ್ಲ. ಇತ್ತೀಚೆಗೆ ಮಗುನ ಕಂಕ್ಳಲ್ಲಿಟ್ಕೊಂಡು ತಾನೊಬ್ಬಂಟಿ ಅಂತ ಡ್ರಾಮಾ ಮಾಡಿ ಮೋಸ ಮಾಡೋರು ಹೆಚ್ಚಾಗಿದ್ದಾರಂತೆ, ಅದ್ರಲ್ಲಿ ನೀನು ಒಬ್ಳು ಯಾಕಾಗಿರ್ಬಾರ್ದು
ಎಂದು ಪ್ರಶ್ನೆ ಮಾಡಿದವನ ಮಾತಿಗೆ ಕಣ್ಣು ತುಂಬಿತವಳಿಗೆ. ಹಾಗೆ ಸಿಟ್ಟು ಹೆಚ್ಚೇ ಆಯ್ತು. ಏನೇನೋ ಮಾತು ಕೇಳಿರೋ ಹೆಣ್ಣು ನಾನು, ಇನ್ನೂ ಬದುಕಿದ್ದೀನಿ. ಅದೇ ರೀತಿ ಹೊಸ ಮಾತುಗಳು ಕೇಳಬೇಕಾದ ಪರಿಸ್ಥಿತಿ ಆಯ್ತು. ಅವರವರ ಆಲೋಚನೆಗೆ ಬಿಟ್ಟಿದ್ದು ತ್ರಿಶೂಲ್, ನಿಮ್ಮಿಷ್ಟ ಹಾಗೆ ಅಂದ್ಕೊಳ್ಳಿ. ಆದರೆ ಸತ್ಯ ಮಾತ್ರ ಇಷ್ಟೆ, ನಾನು ನನ್ನ ಮಗನ ಭವಿಷ್ಯಕ್ಕಾಗಿ ಬಂದಿದ್ದೀನಿ, ಜೀವನದಲ್ಲಿ ಹೋರಾಟ ಮಾಡ್ತಿದ್ದೀನಿ ಅಷ್ಟೆ.
ತಂದೆ ಇಲ್ಲದ ಮಗುಗೆ ತಾಯಿ ತಂದೆ ಇಬ್ಬರು ಪ್ರೀತಿ ಕೊಡೋದಕ್ಕೆ ಎಷ್ಟು ಸಾಧ್ಯನೋ ಅಷ್ಟು ಪ್ರಯತ್ನ ಮಾಡ್ತಿದ್ದೀನಿ, ಮಾಡ್ತೀನಿ, ಅಷ್ಟೇ ನನ್ನ ಗುರಿ ಎಂದು ಹೇಳಿ ಬಿಕ್ಕುತ್ತಾ ಅತ್ತಳು. ಯಾರೇ ನೋಡಿದ್ರೂ ಅವಳ ಮನಸ್ಸಲ್ಲಿ ಹೇಳತೀರದ ನೋವಿದೆ ಎಂದು ಗೊತ್ತಾಗುತ್ತೆ. ಅವಳ ಕಣ್ಗಳಲ್ಲಿ ಮಗದ ಭವಿಷ್ಯದ ಭಯ, ಅವನ ಖುಷಿಗಾಗಿ ಕಷ್ಟಪಡುವ ದೃಢ ನಿರ್ಧಾರ ಅಡಗಿರುವುದು ನೋಡಿ ತ್ರಿಶೂಲ್ಗೂ ಮತ್ತೇನು ಹೆಚ್ಚು ಮಾತಾಡಬೇಕು ಅನ್ನಿಸ್ಲಿಲ್ಲ. ಆದರೆ ಅವನಿಗೆ ಒಂದು ಸತ್ಯ ಗೊತ್ತಾಗಿತ್ತು. ಅವಳು ಗಂಡ ಇಲ್ಲದೆ ಒದ್ದಾಡ್ತಿರುವ ಹೆಣ್ಣು, ಮಗನಿಗಾಗಿ ಊರು ಬಿಟ್ಟು ಬಂದಿರೋ ತಾಯಿ, ತಂದೆ ತಾಯಿ ಇಬ್ಬರ ಪ್ರೀತಿ ತುಂಬಲು ಒದ್ದಾಡ್ತಿರುವ ಒಬ್ಬಂಟಿ ಹೆಣ್ಣು ಎಂದು. ಅಷ್ಟರಲ್ಲಿ ಅಜ್ಜ ಲಿಫ್ಟ್ ಬಳಿ ಹೋಗಿ, ಭೂಷಣ್ ಅವರೇ ಬನ್ನಿ ಎಂದು ಜೋರಾಗಿ ಕರೆಯುತ್ತಿದ್ರು. ಅವಳನ್ನೇ ನುಂಗಾಕುವ ಹಾಗೆ ನೋಡ್ತಾ ಅಲ್ಲಿಂದ ಹೊರಟ ತ್ರಿಶೂಲ್. ಅವ್ರು ಹೋಗೋದೇ ನೋಡ್ತಾ ಕೆಲ ಕ್ಷಣ ಬೇಸರಗೊಂಡವಳು, ಮೊದಲು ಇಲ್ಲಿಂದ ಹೋಗಬೇಕು ನಾನು, ಹಾಗೆ ಆ ಕೆಲಸ ಬಿಡಬೇಕು, ಇದಕ್ಕೇನಾದರೂ ದಾರಿ ಮಾಡ್ಕೋಬೇಕು, ಇಲ್ಲಾಂದ್ರೆ ವ್ಯಕ್ತಿ ಬಾಯಿಗೆ ಬಂದಿದ್ದು ಕೇಳ್ತಾನೆ ಇರ್ತಾನೆ. ಈಗ ಅಜ್ಜನಿಗೆ ಸಹಾಯ ಮಾಡೋದ್ರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ನಾಳೆ ಮತ್ತೆ ಯಾವ ವಿಚಾರ ಕುರಿತು ಕೆಟ್ಟ ಅಭಿಪ್ರಾಯ ಹೇಳ್ತಾನೋ ಏನೋ, ಗಣಪತಿ ನೀನೇ ದಾರಿ ತೋರಿಸ್ಬೇಕು ಎಂದುಕೊಂಡು ಒಳ ನಡೆದ್ಲು. ಸುರಿಯೋ ಮಳೆಯ ಜೊತೆಗೆ ಯುದ್ಧವೇ ನಡೆಸ್ತಾ ನಿಂತಿದ್ದಾಳೆ ಮೌಲ್ಯ. ಮಳೆ ನಿಲ್ಲದು ಈಕೆ ತನ್ನ ಹೋರಾಟ ನಿಲ್ಲಿಸಳು. ಇಬ್ಬರ ಚಟಾಪಟಿ ಜೋರಾಯ್ತು. ಆದರೆ ಪ್ರಕೃತಿಯ ಮುಂದೆ ಎಲ್ಲರೂ ಸೋಲಲೇಬೇಕು. ಅದಲ್ಲದೆ ಗಾರ್ಡನ್ ಏರಿಯಾದಲ್ಲಿ ನಿಂತಿದ್ದವಳಿಗೆ ಮರ ಗಿಡ ರೆಂಬೆ ಕೊಂಬೆ ತನ್ನ ಮೇಲೆ ಬಿದ್ದರೆ ಎಂಬ ಯಾವ ಭಯವಿಲ್ಲ. ಆ ಜೋರು ಮಳೆಯ ಹಾರಾಟಕ್ಕೆ ಆಕೆ ಹೆದರದಿದ್ರೂ ನಡುಗಿದ ಕೊಂಬೆಯೊಂದು ತಡ ಮಾಡದೆ ಅವಳ ಮೇಲೆ ಬಿದ್ದುಬಿಟ್ಟಿತ್ತು. ಎಡಭುಜದ ಮೇಲೆ ಬಿದ್ದ ಕೊಂಬೆ ತುಂಬಾ ನೋವು ಮಾಡಿತ್ತು. ಆ ನೋವಿಗೆ ಅಮ್ಮ ಎಂದು ಚೀರಿ ತೊಪ್ಪನೆ ನೆಲದ ಮೇಲೆ ಬೀಳ್ತಾಳೆ ಮೌಲ್ಯ. ಅವಳ ಕೂಗಿಗೆ ಆಗಿಂದ ಎದ್ದಿದ್ದ ವೃಷಭ್ ಕಿಟಕಿ ತೆರೆದು ನೋಡ್ತಾನೆ. ಅವಳ ಭುಜದ ಮೇಲೆ ಬಿದ್ದ ಕೊಂಬೆ ಅವಳ ಪಾದದ ಬಳಿ ಇದ್ರೆ ಅದರ ನೋವಿಗೆ ಬಿದ್ದಿದ್ದ ಮೌಲ್ಯಾಳ ಕಣಿ ಪಾಟೊಂದಕ್ಕೆ ತಾಗಿ ರಕ್ತ ಸುರಿಸ್ತಿತ್ತು. ನೋಡಿದವನಿಗೆ ಆಘಾತವೇ ಆಗಿತ್ತು. ಮೌಲ್ಯ ಎಂದು ಓಡೋಡಿ ಬಂದ. ಅವಳಿಗೆ ಪ್ರಜ್ಞೆಯೇ ಇಲ್ಲ. ಮನೆಯವರೆಲ್ಲ ಅವನ ಕೂಗಿಗೆ ಎದ್ದು ಬಂದ್ರು. ಸೊಸೆಯನ್ನು ಆ ಸ್ಥಿತಿಯಲ್ಲಿ ನೋಡಿದ ಕೌಸಲ್ಯ ಅವರ ಕಣ್ಣು ತುಂಬಿ ಬಂತು. ವಿಭಾ ಕೂಡ ತನ್ನಿಂದ ಮೌಲ್ಯ ಈ ಸ್ಥಿತಿಗೆ ತಲುಪಿದಳು ಎಂದು ಪಶ್ಚಾತ್ತಾಪ ಪಟ್ಲು. ಮೌಲ್ಯನ ತನ್ನ ಬಾಹುವಿನಲ್ಲಿ ಹೊತ್ತು ರೂಮಿಗೆ ತಂದು ಮಲಗಿಸಿದ. ಅವಳಿನ್ನೂ ಎದ್ದಿಲ್ಲ. ಅವಳ ಕೈಕಾಲು ಉಜ್ಜಿದ, ಹಣೆಯ ರಕ್ತ ಒರೆಸಿದ. ಮೌಲ್ಯ, ಮೌಲ್ಯ, ಗೆಟಪ್ ಮೌಲ್ಯ ಎಂದು ಕೆನ್ನೆ ತಟ್ಟಿದ. ಹೆಂಡತಿ ಅಂದರೆ ಅವನಿಗೂ ಪ್ರೀತಿ ಇದೆ, ಆದರೆ ಅದನ್ನು ಉಳಿಸಿಕೊಳ್ಳಲು ಬರ್ತಿಲ್ಲ ಅವಳಿಗೆ. ಅತಿ ಬುದ್ಧಿ, ದುಡುಕು ಸ್ವಭಾವ, ಕೋಪ, ಜೋರು ಮಾತು, ದುರಹಂಕಾರ, ತಾನೇ ಗೆಲ್ಲಬೇಕು ಎನ್ನುವ ಅಹಂ, ಇವೆಲ್ಲದರ ಕಾರಣವೇ ಇವಳೀಗ ಈ ಸ್ಥಿತಿಯಲ್ಲಿರೋದು. ಅವಳ ಕೈಕಾಲು ಬೆಚ್ಚಗಾದ ನಂತರ ಕಣ್ಣು ಬಿಡುವ ಮೌಲ್ಯ, ಋಷಭ್ ಎಂದು ಬಾಯಿ ತೆರೆಯುತ್ತಾಳೆ. ಆಕೆ ಎದ್ದಿದ್ದು ನೋಡಿ ಮನೆಯವರಿಗೆಲ್ಲ ಖುಷಿಯಾಗತ್ತೆ. ಯಾಕೆ ಬೇಕು ಅಂತ ಮರದ ಪಕ್ಕನೇ ಹುಕ್ಕಿ ನಿಂತಿದ್ಯಾ? ಅದು ನಿನ್ನ ಮೇಲೆ ಬೀಳಲಿ ಅಂತಾನೇನಾ? ಇಷ್ಟು ಚೀಪ್ ಪ್ಲಾನ್ ಮಾಡೋ ಅವಶ್ಯಕತೆ ಇತ್ತ ಮೌಲ್ಯ ಎಂದು ಬೈಯೋಕೆ ಶುರು ಮಾಡಿದ್ದ ವೃಷಭ್. ಅವಳಿಗೆ ಎಡಭುಜ ಎತ್ತಲೂ ಆಗ್ತಿಲ್ಲ. ಈ ರೀತಿ ಸಿಂಪತಿ ಗಳಿಸಿ ಮನೆಯೊಳಗೆ ಬರೋ ಪ್ಲಾನ್ ಮಾಡಿದ್ಯಾ, ನಾಚಿಕೆ ಆಗಲ್ವಾ ಎಂದು ಉಗಿಯುತ್ತಿದ್ದಾಗ ವೃಷಭ್ ಈಗ ಬಾಯಿ ಮುಚ್ಚು, ಏನೇ ಇದ್ರೂ ಬೆಳಿಗ್ಗೆ ಮಾತಾಡೋಣ, ಮೊದಲು ಅವಳಿಗೆ ಬಟ್ಟೆ ಬದಲಿಸೋಕೆ ಸಹಾಯ ಮಾಡು, ಪಾಪ ಅವಳು ಸುಧಾರಿಸ್ಕೊಳ್ಳೋಕೆ ಬಿಡು ಎನ್ನುವ ತಾಯಿ ಕೌಸಲ್ಯ ಅವನಿಗೆ ಮಾತಾಡುವ ಅವಕಾಶ ಕೊಡದ ಹಾಗೆ, ಇನ್ನೊಂದು ಮಾತು ಬಂದರೂ ನಾನು ಸುಮ್ಮನಿರಲ್ಲ ವೃಷಭ್, ಬೆಳಿಗ್ಗೆ ಮಾತಾಡೋಣ ಎಂದು ವಿಭಾನು ಕರ್ಕೊಂಡು ಹೋದರು. ಅವನಿಗೆ ತಂದೆ ತಾಯಿ ಮೇಲೆ ವಿಪರೀತ ಅಭಿಮಾನ, ಹೀಗಾಗಿ ಹೆಚ್ಚು ಮಾತಾಡದೆ ಸುಮ್ಮನಾದ. ಹೋಗ್ತಾ ಬಾಗ್ಲಾಕು ಎಂದು ಹೋದರು. ಬಾಗಿಲಾಕಿ ಅವಳ ಕಡೆ ನೋಡಿದ. ಎಡಗೈ ಆಡಿಸಲಾಗದೆ ಒದ್ದಾಡ್ತಿದ್ಲು. ಅದು ನಾಟಕವೇ ಎಂದುಕೊಂಡು, ಇಲ್ಲಿ ಯಾರೂ ನಿನ್ನ ಪರ ಮಾತಾಡೋರಿಲ್ಲ ಮೌಲ್ಯ ಮೇಡಮ್, ಸೊ ಡ್ರಾಮಾ ನಿಲ್ಲಿಸಿ ಬಟ್ಟೆ ಚೇಂಜ್ ಮಾಡಬಹುದು ಎಂದ. ಅವನ ಬಳಿ ಎಡಭುಜ ನೋವೆಂದು ಹೇಳಿದ್ರೆ ಮತ್ತೆ ನಾಟಕ ಅಂದ್ಕೊಳ್ತಾನೆ ಎಂದು ತೀರ್ಮಾನಿಸಿದವಳು ಏನೊಂದು ಹೇಳದೆ ಬಟ್ಟೆ ತೆಗೆದುಕೊಂಡು ಚೇಂಜ್ ರೂಮಿಗೆ ಹೋಗಿ ಬಟ್ಟೆ ಬದಲಿಸಿ ಬಂದಳು. ಅಷ್ಟರಲ್ಲಿ ಆತ ಸೋಫಾ ಮೇಲೆ ಮಲಗಿದ್ದ. ಮಂಚ ಪೂರ್ತಿಯಾಗಿ ನೀರಾಗಿತ್ತು ಇವಳ ಒದ್ದೆ ಬಟ್ಟೆಯಿಂದ. ನೆಲದ ಮೇಲೆ ದಿಂಬಾಕಿಕೊಂಡು ಮಲಗಿದಳು ಮೌಲ್ಯ. ನೆಲ ಕೂಡ ತಣ್ಣಗಿತ್ತು. ನಡುಗ್ತಿದ್ಲು. ಅದನ್ನ ನೋಡಿದವನು ಅವಳ ಕಡೆಗೆ ತನ್ನ ಮೇಲಿದ್ದ ಬೆಡ್ಶೀಟ್ ಎತ್ತು ಬಿಸಾಡಿದ. ನಿಮ್ಮ ಕರುಣೆಗೆ thanks ಎಂದು ವಾಪಸ್ ಎಸೆಯಲು ಎಡಗೈ ಬಳಸಿ ಅಮ್ಮ ಎಂದು ಚೀರಿ ತಕ್ಷಣ ಏನೂ ಆಗಿಲ್ಲ ಎಂಬಂತೆ ಸುಮ್ಮನಾದಳು. ಅವನಿಗೆ ಅನುಮಾನ ಬಂದಿತ್ತು. ಬೆಡ್ಶೀಟ್ ತಗೊಳ್ಳೋ ಹಾಗೆ ಹೋದವನು ಅವಳ ಭುಜ ನೋಡಲು ಭುಜದ ಮೇಲಿನ ಬಟ್ಟೆ ಲೈಟ್ ಪಿಂಕ್ ಟಾಪ್ ಕೆಂಪು ಬಣ್ಣಕ್ಕೆ ತಿರುಗಿತ್ತು. ಮೌಲ್ಯ ಏನಾಯ್ತು ಕೈಗೆ ಎಂದು ನೋಡಿ ಫಸ್ಟ್ ಏಡ್ ಬಾಕ್ಸ್ ತಂದಿದ್ದ. ಏನೂ ಆಗಿಲ್ಲ, ಸ್ವಲ್ಪ ತರ್ಚಿದೆ ಅಷ್ಟೇ ಬಿಡಿ ಎಂದವಳು ಇನ್ನೂ ಮಲಗಿರಲು ಇವನೇ ಏಳಿಸಿ ಫಸ್ಟ್ ಏಡ್ ಮಾಡಲು ಆರಂಭಿಸಿದ. ಅದೇನು ಸಣ್ಣ ಗಾಯ ಆಗಿರಲಿಲ್ಲ, ಆ ಕೊಂಬೆ ಬಿದ್ದಿದೆ ಎಂದು ಅರಿತವ ಹೆಚ್ಚೇನೂ ಮಾತಾಡದೆ ಫಸ್ಟ್ ಏಡ್ ಮುಗಿಸಿ ಸೋಫಾ ಮೇಲೆ ಮಲಗು ಎಂದ. ಬೇಡ, ನೀವು ಮಲಗಿ ಎಂದಳು. ಹೋಗಿ ಮಲಗು, ನಿನ್ನ ಕೈಗೆ ನೋವಿದೆ ಎಂದ. ಅಲ್ಲ ವೃಷಭ್ ಎಂದು ಆಕೆ ಮತ್ತೇನೋ ಹೇಳೋ ಮುಂಚೆಯೇ ತಾನೇ ಅವಳನ್ನು ಹೊತ್ತು ತಂದು ಸೋಫಾ ಮೇಲೆ ಮಲಗಿಸಿ ಇನ್ನೇನು ಹೋಗಬೇಕು ಅವನ ಶರ್ಟ್ ಹಿಡಿದು ಗಟ್ಟಿಯಾಗಿ ತನ್ನತ್ತ ಎಳೆದುಕೊಂಡಳು ಮೌಲ್ಯ. ಮೌಲ್ಯ ಬಿಡು, ಸುಮ್ಮನೆ ಕೋಪ ಬರಿಸ್ಬೇಡ, ಈ ಸಲ ನನಗೆ ನಿನ್ನ ಮೇಲಿರೋ ಕೋಪ ಕಮ್ಮಿ ಆಗಿಲ್ಲ ಎಂದವನ ಉತ್ತರ ಕೇಳಿ, ವೃಷಭ್ ನಾನು ಮಾಡಿದ್ದು ತಪ್ಪೆ, ಅದನ್ನು ನಿನ್ನ ಬಳಿ ಮದುವೆ ಕ್ಯಾನ್ಸಲ್ ಮಾಡಿಸಿ ಅಂದರೆ ನೀವು ಒಪ್ತಿದ್ರಾ? ಇಲ್ವಲ್ಲ, ಅದಕ್ಕೆ ಈ ಮಾರ್ಗ ಹುಡುಕಿದ್ದು. ವೃಷಭ್ ಪ್ಲೀಸ್ ಅಕ್ಕನ ಮದುವೆನ ತಮಸ್ ಜೊತೆಗೆ ಮಾಡಿಸ್ಬೇಡಿ. ಅಕ್ಕಂಗೆ ಸೂರ್ಯನ ಮೇಲೆ ಪ್ರೀತಿ ಇದೆ, ಯಾರಿಗೊತ್ತು ಸೂರ್ಯನ್ಗೆ ಅವರು ನಿಮ್ಮ ಅಕ್ಕ ಅಂತ ಗೊತ್ತಿರದೆ ಪ್ರೀತಿ ಆಗಿರಬಹುದು. ಒಮ್ಮೆ ಅವನನ್ನು ಭೇಟಿಯಾಗಿ ನೋಡಿ ಪ್ಲೀಸ್ ವೃಷಭ್ ಎಂದವಳ ಕೈ ಬಿಡಿಸಿಕೊಂಡು, ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ ಮೌಲ್ಯ, ನನ್ನ ಒಳ್ಳೆಯವನಾಗಿರೋಕ್ಕೆ ಬಿಡು, ಈ ವಿಚಾರದಲ್ಲಿ ತಲೆ ಹಾಕಬೇಡ. ತಮಸ್ ಒಳ್ಳೆ ಹುಡುಗ, ಅಕ್ಕನಿಗೆ ಅವನು ಸರಿಯಾದ ಜೋಡಿ. ಸುಮ್ಮನೆ ಅಡ್ಡ ಬರಬೇಡ. ನಾಳೆ ಬೆಳಿಗ್ಗೆ ಲಗೇಜ್ ಪ್ಯಾಕ್ ಮಾಡಿಕೊಂಡು ಜಾಗ ಖಾಲಿ ಮಾಡು ಅಷ್ಟೆ ಎಂದು ನೆಲದ ಮೇಲೆ ಮಲಗಲು ಹೋದ. ಮುಂದೆ ಹಾಗಾದರೆ ಮೌಲ್ಯಕತೆ ಇಲ್ಲಿಗೆ ಮುಗಿಯುತ್ತಾ? ವೃಷಭ್ನಿಂದ ದೂರ ಹೋಗ್ತಾಳಾ ಅಥವಾ ಅಲ್ಲೇ ಇದ್ದು ಸತ್ಯ ಸಾಬೀತು ಮಾಡ್ತಾಳಾ? ನೋಡೋಣ. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.